ನಮಸ್ತೆ, ನನ್ನ ಹೆಸರು ಎನ್.ಎಸ್. ಸುಂದರಂ ಶಾಸ್ತ್ರಿ ಅಂತ. ನಾವು ಕೇರಳಾಪುರ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ ಇರೋದು ನಾವು. 81 ವರ್ಷ ಈಗ 2 ತಿಂಗಳಿಂದ ಅಷ್ಟೇ ಈ ದವಡೆ ಹಲ್ಲಿನಿಂದ ಶುರುವಾಗಿದ್ದಿದ್ದು. ಮೊದಲು ನನಗೆ ಆರೋಗ್ಯ ಅನ್ನೋದೇ ಗೊತ್ತಿರಲಿಲ್ಲ, ಅನಾರೋಗ್ಯ ಅನ್ನೋದೇ ಗೊತ್ತಿರಲಿಲ್ಲ. ಈಗ ಗೊತ್ತಾಗಿರೋದು ನನಗೆ ನೋವು ಇದು ಇಲ್ಲಿ ಈ ಕಿವಿ ಇದ್ರ ಹತ್ರ 2 ತಿಂಗಳಿಂದ. ಒಂದೇ ಕಡೆ, ಈ ಕಡೆ ಇಲ್ಲ. ಎಲ್ಲ ತೋರಿಸಿದೀವಿ, ಒಬ್ಬೊಬ್ಬರು ಒಂದೊಂದ್ ಥರ ಹೇಳ್ತಾ ಇರ್ತಾರೆ. ವಿಡಿಯೋ ಇದೇನೋ ತೆಗೆಸ್ತಾರಲ್ಲ, ಅದೆಲ್ಲ ತೆಗೆದ್ರು, ನೋಡಿದ್ರು, ಆಪರೇಷನ್ ಮಾಡಬೇಕು ಅಂದರು. ಅದಕ್ಕೆ ಇದೊಂದು ನೋಡಿದೆವು ನಾವು, ಆಯುರ್ವೇದದ ಬಗ್ಗೆ ನಮ್ಮ ಅಳಿಯ ತಿಳಿಸಿದ್ರು, ಅದಕ್ಕೆ ಇದು ಬಂದೆ. ನೋವು ಅಂತ ಅಂದ್ರೆ ಈ ಕಾಣಿಸ್ಕೊತಾ ಇರೋದು ಇದು ನೋವು. ಮೊದಲು ನೋವು ಇರಲಿಲ್ಲ, ಸುಮ್ಮನೆ ಒಂಥರ ಗಟ್ಟಿಯಾಗಿತ್ತು. ಅನಂತರ ಇದು ಈಗೀಗ ನೋವು ಬರುತ್ತಿದ್ದು ಈ ಭಾಗ. ಮಾತಾಡಿದ್ರೆ ನೋವು ಬರಲ್ಲ, ಮುಟ್ಟಿದ್ರೆ ನೋವು ಬರುತ್ತೆ. ಊಟ ಎಲ್ಲ ಮಾಡ್ತೀನಿ. ಏಕೆ ಅಂತಂದ್ರೆ ಈಗ 2 ದಿವಸದಿಂದ ಕಿವಿ ಮುಚ್ಕೊಂಡಿರೋದು. ಮೊದಲೆಲ್ಲ ಕಿವಿ ಸರಿಯಾಗಿ ಕೇಳ್ತಾ ಇತ್ತು, ಅಥವಾ ಗಾಳಿಕೋ ಹವಾಗುಣಕ್ಕೋ ಏನೋ ಗೊತ್ತಿಲ್ಲ, ಅದರಿಂದ ಹಂಗಾಗಿದೆ. ಒಂಥರ ಪಟ್ ಪಟ್ ಕೊಯ್ ಕೊಯ್ ಅಂತದೆ. ಅದೇ ನಿಮ್ಮ ಡಾಕ್ಟರ್ ಹತ್ರ ಕೇಳಿದ್ದೀವಿ, ಏನೂ ಇಲ್ಲ, ಹುಷಾರಾಗುತ್ತೆ, ಈ ನಮ್ಮಲ್ಲಿರೋ ಔಷಧಿ ಮಾತ್ರೆಗಳು ತಗೊಳ್ರಿ ಒಳ್ಳೇದಾಗತ್ತೆ ಅಂದರು. ನೋಡೋಣ, 20 ದಿವಸದೊಳಗೆ ಸ್ವಲ್ಪ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಅಂತ ಸುಮ್ಮನಾದೆ ನಾನು. Thank you.